ಜೈ rebel star.
ಧೈರ್ಯ ಮಾತಾಡು, ಧೈರ್ಯ ಮಾತಾಡು, ಧೈರ್ಯ ಮಾತಾಡು.
Rebel star ಕಾದು.
ಸಖತ್ ನಮ್ಮ ಇಂಡಿಯನ್ ಡೈರೆಕ್ಷನ್ ಎಲ್ಲಿಗೂ ಹೋಗುತ್ತೆ ಅಣ್ಣ, ಅದು ಮಾತ್ರ ಸತ್ಯ. ಫಿಲಮ್ ಅಂತೂ ಪಿಕ್ಸ್ ಅಲ್ಲ ಇದೆ. ಬನ್ನಿ ಸರ್, ನಮ್ಮ ಬ್ರದರ್ ಮಾತಾಡ್ತಾರೆ, ಬನ್ನಿ ಬ್ರದರ್.
ಬ್ರದರ್ ಬ್ರದರ್, ಬಾಹುಬಲಿಯಿಂದ ಟಾಲಿವುಡ್ ಅಂದ್ರೆ ಏನಂತ ಗೊತ್ತಾಯ್ತು.
ಯಾರು ಗೊತ್ತಿಲ್ಲ.
ಇವಾಗ ಕಲ್ಕಿಯಿಂದ ನಮ್ಮನ್ನ ಇಂಡಿಯನ್ ಸಿನಿಮಾ ಅಂದ್ರೆ ಏನು ಅಂತ ಅಲ್ಲಿ ಗೊತ್ತಾಗುತ್ತೆ ಹಾಲಿವುಡ್ ಅಲ್ಲಿ. ಅಲ್ಲಿರೋರು ಇವಾಗ ಹುಡುಕೊಂಡ್ ಬರ್ತಾರೆ ನೋಡ್ತೀರಿ ಈ ಡೈರೆಕ್ಟರ್ನ.
ಮಹಾಭಾರತನ ಕನೆಕ್ಟ್ ಮಾಡಿದಾರಲ್ಲ, ಅದ್ರ ಮಹಾಭಾರತ ಕನೆಕ್ಟ್ ಮಾಡಿದಾರಲ್ಲ.
ಏನ್ ಸರ್ ಅದನ್ನೇ ಸರ್ ಹೇಳ್ತಿರೋದು. ಇವಾಗ ಮೈಥಾಲಜಿ ಸೈಂಟಿಫಿಕ್ ಮೂವಿ ಎರಡು ಎರಡು ಮಿಕ್ಸ್ ಮಾಡ್ಬಿಟ್ಟು ಮಾಡೋರಂದ್ರೆ ಅವ್ರು ಹೆಂಗ್ ತಲೆ ಓಡ್ಸಿರ್ಬೇಕು. ಅದ್ರಲ್ಲಿ ಇಷ್ಟು ಜನ ಹಾಕೊಂಡ್ಬಿಟ್ಟು ಎಲ್ಲ ಎಲ್ಲ ಯಾರು ಕಮ್ಮಿ ಕಮ್ಮಿ ಇರೋರೆಲ್ಲ ಏನಿಲ್ಲ.
prabhas troll ಮಾಡಿ, ಟ್ರೋಲ್ ಮಾಡಿ, ಟ್ರೋಲ್ ಮಾಡಿ ಎಲ್ಲರೂ ರಾಡು, ಎಲ್ಲರಿಗೂ ರಾಡು ರಾಡು, ಎಲ್ಲರಿಗೂ ರಾಡು. prabhas ಟ್ರೋಲ್ ಮಾಡಿ ಎಲ್ಲರಿಗೂ ರಾಡು ರಾಡು, ಎಲ್ಲರಿಗೂ ರಾಡು ರಾಡು. prabhas ಟ್ರೋಲ್ ಮಾಡಿ ಎಲ್ಲರಿಗೂ ರಾಡು ರಾಡು. 16 16 16 mm, 16 mm, 16 mm.
6 ಎಲ್ಲ 100 mm ರಾಡೆ ಇಸಿರೋ ಡೈರೆಕ್ಟ್. ಇವಾಗ ಎಲ್ಲರಿಗೂ ಹೇಟರ್ಸ್ಗಳಿಗೆ ಟ್ರೋಲ್ ಮಾಡ್ಕೊಳ್ಳಿ ಇವಾಗ.
ನಂಬರ್ 1 ಆಗುತ್ತಾ ನಂಬರ್ 1 prabhas.
ನಂಬರ್ 1 ನಾವ್ ಹೇಳೋದೇ ಬೇಕಾಗಿಲ್ಲ, ಒಂದ್ಸತಿ ಮೂವಿ ವಾಚ್ ಮಾಡಿ ನೀವಾಗ ನೀವೇ ಹೇಳ್ತೀರಾ.
Prabhas Prabhas Prabhas.
ನಾವ್ ಒಂದ್ ಮಾತು ಹೇಳೋದ್ ಬೇಕಾಗಿಲ್ಲ ಬ್ರದರ್, ಮೂವಿ ಒಂದ್ಸತಿ ವಾಚ್ ಮಾಡಿ ನಿಮ್ಗೆ ಗೊತ್ತಾಗ ರಿಸಲ್ಟ್ ಏನು ಅಂತ. ನಾವ್ ಹೇಳೋದ್ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂದ್ರೆ ಹೋಗಿ ವಾಚ್ ಮಾಡಿ.